ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಅಧ್ಯಕ್ಷರಾದ ವಾಸುದೇವ್ ಮೇಟಿರವರ ನೇತೃತ್ವದಲ್ಲಿ ರೈತ ಸಾಲಗಾರನಲ್ಲ, ಸರ್ಕಾರವೇ ಬಾಕಿದಾರ ರಾಜ್ಯ ಸಮಿತಿ ಸಭೆ.
ಈಗ 15ನೇ ತಾರೀಕಿಗೆ ಸೆಷನ್ ಪ್ರಾರಂಭ ಮಾಡ್ತೀವಿ ಅಂತೇಳಿ, 15ನೇ ತಾರೀಕಿಗೆ ಅಧಿವೇಶನ ಕರಿತೀವಿ ಅಂತೇಳಿ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿದೆ. ಈಗಾಗಲೇ ಸುಮಾರು ಸರ್ಕಾರ ಬಂದು ಒಂದು ವರ್ಷಗಳ ಕಾಲ ಕಳೆದಿವೆ. ಒಂದು ವರ್ಷದಿಂದ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರೈತರ ಬಗ್ಗೆ ಮಾತನಾಡ್ತಾ ಇಲ್ಲ. ಮುಖ್ಯವಾಗಿ ಏನಪ್ಪ ಅಂತಂದರೆ, ಈ ದೇಶದ ಪ್ರಧಾನಮಂತ್ರಿಗಳಿಗೆ ಈ ರಾಜ್ಯದ ಮತ್ತು ಈ ದೇಶದ ಪ್ರತಿಯೊಬ್ಬ ಕಾಂಗ್ರೆಸ್ ನಾಯಕರು ಮೋದಿಯವರು ಬೇಷರತ್ತಾಗಿ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೋಬೇಕು, ಅಲ್ಲಿವರೆಗೆ ನಾವು ರೈತರ ಸಂಪೂರ್ಣ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಈ ದೇಶದ ಪ್ರಧಾನಮಂತ್ರಿಗಳು 3 ಕೃಷಿ ಕಾಯ್ದೆಗಳನ್ನು ಬೇಷರತ್ತಾಗಿ ತಪ್ಪಾಯಿತು ಅಂತೇಳಿ ವಾಪಸ್ ತಕ್ಕೊಂಡ್ರು. ತಕ್ಕಂಡ ಮೇಲೆ ಆ ಕಾಯ್ದೆಗಳನ್ನು ರಾಜ್ಯಗಳಿಗೆ ಕಳಿಸಿಕೊಟ್ರು. ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರ ಇದೆ. ಇವರು ಒಂದು ವರ್ಷ ಅಧಿಕಾರಗಳು ಕಳೆದ್ಬಿಟ್ರು. ಯಾವಾಗ BJP ಸರ್ಕಾರಕ್ಕೆ ಧಿಕ್ಕಾರ ಹಾಕಿರ್ತಕ್ಕಂಥ ಮುಖ್ಯಮಂತ್ರಿಗಳು ಒಂದು ವರ್ಷ ಕಳೆದ್ರೂ 3 ಕೃಷಿ ಕಾಯ್ದೆಗಳನ್ನು ಯಾಕೆ ತಗೊಳ್ತಾ ಇಲ್ಲ? ಇದರ ಹಿಂದಿನ ಉದ್ದೇಶ ಏನಾದ? ಈ ರಾಜ್ಯ ಮತ್ತು ಬೆಂಗಳೂರಿನ ಸುತ್ತಮುತ್ತ ಭೂ ಕಬಳಿಕೆ ಮಾಡ್ತಕ್ಕಂಥ ಹುನ್ನಾರ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ಅಡಗಿದೆಯಾ ಎಂತಕ್ಕಂಥ ಏನಪ್ಪ ಅಂದ್ರೆ ಒಂದು ನಿಗೂಢವಾದ ಒಂದು ಪ್ರಶ್ನೆ ನಮ್ಮನ್ನು ರೈತರನ್ನು ಕಾಡಕತ್ತದ. ಅದಕ್ಕೆ ಮತ್ತೆ ಇನ್ನೊಂದು ಏನಂದ್ರೆ, ರಾಜ್ಯದ ನೀರಾವರಿ ಯೋಜನೆಗಳನ್ನು ಸಂಪೂರ್ಣವಾಗಿ ಸರ್ಕಾರ ಮರೆತು ಬಿಟ್ಟಿದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ ಖುದ್ದು ನೀರಾವರಿ ಮಂತ್ರಿಗಳು ಯಾವ ಒಂದು ಜಿಲ್ಲೆಗೂ ಭೇಟಿ ಕೊಡ್ತಾ ಇಲ್ಲ. ಉದಾಹರಣೆಗೆ ಏನಪ್ಪ ಅಂತಂದರೆ, ಭದ್ರಾ ಮೇಲ್ದಂಡೆ 4756 ಕೋಟಿಯನ್ನು ಬಜೆಟ್ನಲ್ಲಿ ಮೀಸಲಿಟ್ಟೇನೆ ಅಂತೇಳಿ ದೇಶದ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಈ ರಾಜ್ಯದ ನೀರಾವರಿ ಮಂತ್ರಿಗಳು ಅದ್ರ ಬಗ್ಗೆ ಒಂದು ದಿನ ಮಾತಾಡಕ್ಕೆ ತಯಾರಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳನ್ನು ನಾನು ಒತ್ತಾಯ ಮಾಡ್ತೀನಿ, ತಕ್ಷಣವೇ ನೀರಾವರಿ ಮಂತ್ರಿಗಳನ್ನು ರಾಜೀನಾಮೆ ಪಡ್ಕೋಬೇಕು. ಆ ಯಾರು ಇಂಟ್ರೆಸ್ಟೆಡ್ ಆರ, ಈ ರಾಜ್ಯದಲ್ಲಿ ಯಾರು ರೈತರ ಬಗ್ಗೆ ಕಾಳಜಿ ಉಳ್ಳಂಥ ಸಚಿವರು ಅದಾರ, ಅಂಥವರಿಗೆ ಆ ಒಂದು ಖಾತೆಯನ್ನು ಜವಾಬ್ದಾರಿಯನ್ನು ವಹಿಸಬೇಕು.
ಹಾಗಾದರೆ ರೈತರು ಈ ದೇಶದ ಬೆನ್ನೆಲುಬು ಅನ್ನೋದು ಬರೀ ಭಾಷಣಕ್ಕೆ ಮಾತ್ರನಾ?
ಭಾಷಣಕ್ಕೆ ಮಾತ್ರನೇ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಕ್ಕಂಥದ್ದನ್ನು ಮೇಲ್ನೋಟಕ್ಕೆ ಸಾಬೀತಾಗಿ ಹೋಗ್ಬಿಟ್ಟಿದೆ. ಯಾಕೆ ಸಾಬೀತಾಗಿದೆ ಅಂದ್ರೆ, ಒಂದು ವರ್ಷ ಆಯಿತು, ಅದ್ರ ಬಗ್ಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಚಕಾರ ಕೂಡ ಎತ್ತಾ ಇಲ್ಲ. ಉದಾಹರಣೆಗೆ ಏನಂದ್ರೆ, ದೇವನಹಳ್ಳಿಯಲ್ಲಿ ಇರ್ತಕ್ಕಂಥ ನಮ್ಮವರೇ ಆದಂಥ ರೈತ ಸಂಘದವರು ಮೊನ್ನೆ 20 ಎಕರೆ ಸುಮಾರು 18,000 ಕೋಟಿ ರೂಪಾಯಿ ಗೋಮಾಳ ಜಮೀನನ್ನು ಕೊಳ್ಳೆ ಹೊಡೆದಾರೆ. ಅದು ಖುದ್ದು ಅವ್ರದೇ ಕಂದಾಯ ಮಂತ್ರಿಗಳು ಅವ್ರನ್ನ ಆದೇಶನ ಮಾಡಿದ್ದಾರೆ, ಇದು ತಪ್ಪದ, ವಿತ್ಡ್ರಾ ಮಾಡ್ತೀವಿ ನಾವು ಅಂತಂದು.
ಇವರು ಭೂಮಿನ ಕೊಳ್ಳೆ ಹೊಡೆಯೋದಕ್ಕೋಸ್ಕರನೇ ಈ ಭೂ ಒಡೆತನ ಕಾಯ್ದೆಯನ್ನು ಹಿಂಪಡೆಯಲಿಕ್ಕೆ ಆಗ್ತಾ ಇಲ್ಲ ಇವರಲ್ಲಿ.
ಬಟ್ ಎಲ್ಲೋ ಒಂದು ಕಡೆ CM DCM ಕುರ್ಚಿ ಕಿತ್ತಾಟದಲ್ಲಿ ಇದಾಗಿ ರೈತರನ್ನ ಎಲ್ಲೋ ಒಂದು ಕಡೆ ಸೈಡಿಗೆ ತಳ್ತಾ ಇದ್ದಾರೆ, ರೈತರ ಕಷ್ಟಕ್ಕೆ ನೆರವಾಗ್ತಲ್ವಾ?
ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ನಾವೇನಾದರೂ ಅವ್ರನ್ನ ಕೇಳಿದ್ವಿ ಅಂತಂದ್ರೆ ಬರೇ ನಾನು ಫ್ರೀ ಘೋಷಣೆ ಮಾಡಿದ್ದೀವಿ, ಫ್ರೀ ಘೋಷಣೆ ಮಾಡಿದ್ದೀವಿ. ಫ್ರೀ ಘೋಷಣೆ ಮಾಡಿದ್ರೆ ಸರಿ, ನಿಮ್ಮ ಒಂದು ಏನು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳಿದ್ದವು, ನೀವು ಅಧಿಕಾರಕ್ಕೆ ಬರೋಕ್ಕೋಸ್ಕರ ಫ್ರೀ ಘೋಷಣೆ ಮಾಡಿದಿರಿ, ನಮಗೇನು ಅದ್ರ ಬಗ್ಗೆ ತಕರಾರಿಲ್ಲ. ಬಟ್ ರೈತರಿಗಾಗಿ ಇವತ್ತು ಉದಾಹರಣೆಗೆ ತಗೊಳ್ರಿ, ವಿದ್ಯುತ್ತಿನಲ್ಲಿ ಏನಪ್ಪ ಅಂತಂದ್ರೆ ಮೊದಲಿದ್ದ ಸರ್ಕಾರ BJP ಸರ್ಕಾರ ಫ್ರೀಯಾಗಿ TC ಕೊಡ್ತಿದ್ರು, ಕಂಬಗಳು ಕೊಡ್ತಿದ್ರು, ವೈರ್ಗಳು ಕೊಡ್ತಿದ್ರು, ಮತ್ತು ಗಂಗಾ ಕಲ್ಯಾಣ ಯೋಜನೆ ಒಳಗೆ ಏನಪ್ಪ ಅಂದ್ರೆ ಫ್ರೀ ಬೋರ್ಗಳನ್ನ ಹಾಕಿ ಕೊಡ್ತಿದ್ರು. ಅವನ್ನೆಲ್ಲ ದುಡ್ಡು ಕೊಟ್ಟು ತಗೊಳ್ರಂತಾರೆ. ಉದಾಹರಣೆಗೆ ಏನಪ್ಪ ಅಂದ್ರೆ ಒಂದು TC ತಗೋಬೇಕಾದ್ರೆ 2,45,000 ರೂಪಾಯಿ TC ಬೀಳ್ತದೆ, ರೈತರು ಕೊಳ್ಳೋಕ್ಕಾಗ್ತದ? ಅದಕ್ಕೆ ನಾವು ಈಗ ನಡೀತಕ್ಕಂಥ ಅಧಿವೇಶನಕ್ಕೆ ಸಂಪೂರ್ಣವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಕ್ಕೂ ಕೂಡ ನಾವು ಹಿಂದೆ ಮುಂದೆ ನೋಡಲ್ಲ. ತಮ್ಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ತಕ್ಷಣವೇ ವಿದ್ಯುತ್ ಪರಿಕರಗಳನ್ನು ಫ್ರೀ ಕೊಡ್ತಂತ ಘೋಷಣೆ ಮಾಡಬೇಕು. ಈ ಮೂರು ಕೃಷಿ ಕಾಯ್ದೆಗಳನ್ನು ಇವರು ಕೂಡ ಕ್ಷಮೆಯಾಚಿಸಿ ಹಿಂದಕ್ಕೆ ತಗೋಬೇಕು. ಅಲ್ಲಿವರೆಗೆ ನಾವು ಸರ್ಕಾರನ ಬಿಡಂಗಿಲ್ಲ ಅಂತ ಹೇಳಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ.
ಈ ರೈತರ ಲೋಡ್ ಶೆಡ್ಡಿಂಗ್ ಸಲುವಾಗಿ ಪ್ರಧಾನಮಂತ್ರಿ ಕುಸುಮ್ ಯೋಜನೆ ಅಂತ ಮಾಡಿದ್ರು. ಅದರಲ್ಲಿ 80% ರಾಜ್ಯ ಸರ್ಕಾರ, 50% ಸೆಂಟ್ರಲ್ 30%. ನಿಮಗೆ ಹಾಕಿದ ಬಂಡವಾಳದಲ್ಲಿ 80% ಅನುದಾನನೇ ಬರುತ್ತೆ, ಸಬ್ಸಿಡಿ. ಅದನ್ನ ನೀವು ಪ್ರಾವಿಷನ್ ಮಾಡ್ಕೊಳ್ಳಿ ಅಂತ ಮೊನ್ನೆ CM ಹೇಳಿದ್ರು, ಅದಕ್ಕೇನು ಹೇಳ್ತೀರಿ?
ಇವ್ರು ಎಲ್ಲಿ ಬಿಡುಗಡೆ ಮಾಡಿದಾರೆ? ಬರೀ ಸುಮ್ಮನೆ ಮಾಧ್ಯಮ ಮುಂದೆ ಹೇಳ್ಕೊಂಡು ಜಾರಿದ್ರೆ ಆಯ್ತಾ? ಎಲ್ಲಿ ಕೊಟ್ಟಿದ್ರು? ಒಂದು ಉದಾಹರಣೆ ಕೊಡ್ರಿ. ಈ ವಿದ್ಯುತ್ ಶಕ್ತಿ ಮಂತ್ರಿ ಇದುವರೆಗೂ ಎಲ್ಲಾನು ಒಂದನ ನಿಮ್ಮ ಮಾಧ್ಯಮಗಳ ಮುಖಾಂತರ ನಿಂತು ನಾನು ರೈತರಿಗೆ ಇದನ್ನು ಮಾಡಿದ್ದೀನಿ ಅಂತೇಳಿ ಒಂದಾರ ಉದಾಹರಣೆ ಕೊಡಲಿ. ಇವರು ಯಾಕೆ ಬಾಯಿ ಮುಚ್ಕೊಂಡು ಕುಂತಾರ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಸುಮಾರು ಒಂದು ವರ್ಷದಿಂದ ಇಂಧನ ಸಚಿವ ನಾಪತ್ತೆ ಆಗ್ಯಾನ, ಕೃಷಿ ಮಂತ್ರಿ ನಾಪತ್ತೆ ಆಗ್ಯಾನ, ನೀರಾವರಿ ಮಂತ್ರಿ ಒಂದು ಜಿಲ್ಲೆಗೂ ಒಂದು ಸಭೆಗಳಿಲ್ಲ, ನೀರಾವರಿ ಯೋಜನೆಗಳ ವಿಸಿಟ್ ಇಲ್ಲ. ಮತ್ತು ನೀವು ಕೃಷ್ಣಾ ಬಲದಂಡೆ ಯೋಜನೆಯಲ್ಲಿ ಸುಮಾರು 957 ಕೋಟಿ 1200,000 ಕೋಟಿ ರೂಪಾಯಿ ಅವ್ಯವಹಾರ ಆಗ್ಯದ. ಅದ್ರ ಬಗ್ಗೆ ಖುದ್ದು ವೀಕ್ಷಣೆ ಮಾಡ್ತಾ ಇಲ್ಲ DK Shivakumar ಅವರು. ಬರೀ ನಗರಾಭಿವೃದ್ಧಿ, ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿ ವರ್ತನೆ ಮಾಡ್ತಾರೆ ಹೊರತಾಗಿ ನೀರಾವರಿ ಮಂತ್ರಿಗಳಾಗಿ ಒಂದು ಜಿಲ್ಲೆಗೆ ವಿಸಿಟ್ ಮಾಡೋವಲ್ಲ. ಅದು ಭಾಳ ದುಃಖ ತಂದದ್ದು ನಮ್ಗೆ.
ಈಗ ತಾನೇ ನಮ್ಮ ಅಧ್ಯಕ್ಷರು ಮಾತಾಡಿದಾಗೆ ಸಮಗ್ರ ಕರ್ನಾಟಕದಲ್ಲಿ ಇವತ್ತು ಅನೇಕ ನೀರಾವರಿ ಯೋಜನೆಗಳಿದ್ದಾವೆ. ಯೋಜನೆಗಳಲ್ಲಿ ಪ್ರತಿಯೊಂದು ಯಾವುದೇ ಸರ್ಕಾರದ ಸ್ಕೀಮ್ ಬಂದರೆ ಮೊದಲು ಫಸ್ಟ್ ಬರೋದೇ ದಾಳಿ ಬರೋದೇ ರೈತರ ಜಮೀನಿಗೆ. ಇವತ್ತು ರೈತರು ಪ್ರತಿಯೊಂದು ಸರ್ಕಾರದ ಯೋಜನೆಯಲ್ಲಿ ಜಮೀನು ಕಳ್ಕೊಂಡ್ರೆ ಸಹ ಸಮರ್ಪಕವಾಗಿ ನಮ್ಗೆ ಏನದಂದ್ರೆ ಯಾವುದೇ ರೈತರಿಗೆ ಸಮರ್ಪಕವಾಗಿ ಅಂತ ದುಡ್ಡು ಸಿಗ್ತಾ ಇಲ್ಲ ಒಂದು ಕಡೆ. ಎರಡನೇದು ಫಲವತ್ತಾದ ಭೂಮಿಗಳು ಪದೇ ಪದೇ ಇದೇ ರೀತಿಯಾಗಿ ಹೋದರೆ ಮುಂದೆ ರೈತಕ್ಕೆ ಬದುಕುವುದು ಹೆಂಗೆ? ಈಗ 140 ಕೋಟಿ ಜನಸಂಖ್ಯೆ ಅಂತಂದರೆ ಭಾರತ ದೇಶದಲ್ಲಿ ಅನ್ನ ಇಲ್ಲ ಅಂದರೆ ನಾವು ಬದುಕುವುದು ಹೆಂಗೆ?
ಇವತ್ತು ಅನ್ನೋದು ರೈತರನ್ನ ನೀವು ಕಡೆಗಣಿಸ್ತಾ ಇದ್ದಾರೆ. ಈಗ ಮಾನ್ಯ ಅಧ್ಯಕ್ಷರು ಹೇಳಿದಾಗೆ ನೀರಾವರಿ ಸಚಿವರು ಇವತ್ತು ಏನಂತಂದ್ರೆ ಒಂದು ವರ್ಷ, ಒಂದೂವರೆ ವರ್ಷ ಆಯ್ತು. ಈಗ ಇವತ್ತು ಹೋದ ವರ್ಷ ಬರಗಾಲ ಬಂತು ರಾಜ್ಯದಲ್ಲಿ. ಇವತ್ತು ನಮ್ಮ ಪರಿಸ್ಥಿತಿ ಏನಂತ ಯಾರು ಮಾತಾಡ್ತಾರೆ? ಹೋದ ಸರಿ ಬ್ಯಾಡಗಿ ಮೆಣಸಿನ್ಕಾಯಿ 50,000 ಒಂದು ಕ್ವಿಂಟಲ್ ಮಾರಿದ್ವಿ ನಾವು ಹಾವೇರಿಯಲ್ಲಿ. ಈ ಸರಿ 8,000 ರೂಪಾಯಿ ಕೇಳ್ತಾ ಇಲ್ಲ ಯಾರು. ಇವತ್ತು ಅನ್ನೋದು ವೇರ್ಹೌಸ್ನಲ್ಲಿ ನಾವು ಮೆಣಸಿನ್ಕಾಯಿ ತಂದು ಹಾಕಿ ಅನ್ನೋದು ಅಲ್ಲಿ ಕೀಲಿ ಹಾಕಿ ಇಟ್ಬಿಟ್ಟಿದ್ದಾರೆ. ಮತ್ತು ನಮ್ಮ ಪರಿಸ್ಥಿತಿ ಏನು? ರೈತರು ಹೆಂಗೆ ಬದುಕಬೇಕು? ಇವತ್ತು ಅದೇ ವಿಷಯವಾಗಿ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆಗೆ ನಾವು ಇವತ್ತು ಯಾಕೆ ಕೈ ಜೋಡಿಸ್ತಾ ಇದ್ದೇವೆ ಅಂತಂದರೆ, ಹೋರಾಟಕ್ಕೆ ಏನಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಏನು ಕೈ ಕೊಡ್ತಾರೆ, ಮೇಟಿ ಅವ್ರು ಏನು ಕೈ ಕೊಡ್ತಾರೆ, ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕಾಗುತ್ತೆ. ಸರ್ಕಾರಕ್ಕೆ ಅನ್ನೋದು ಚಾಟಿ ಬೀಸೋದ್ರಲ್ಲಿ ನಾವು ಯಾವುದೇ ರೀತಿಯಿಂದ ಹಿಂದೆ ತುಳಿಯೋದಿಲ್ಲ. ಮುಂದೆ ಬರತಕ್ಕಂಥ ದಿನದಲ್ಲಿ ಸರ್ಕಾರಕ್ಕೆ ಅನ್ನೋದು ಎಚ್ಚರಿಕೆ ಗಂಟೆ ಕೊಡೋದ್ರ ಮುಖಾಂತರ ಸರ್ಕಾರನ ಎಚ್ಚರಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ರೈತರಿಗೆ ಏನದ ಯಾವತ್ತೂ ಅನ್ಯಾಯ ಆಗದ ರೀತಿಯಲ್ಲಿ ನಾವು ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ನಾನು.
ಸರ್, ಹಳೆ ಮೈಸೂರು ಭಾಗ ಮೊದಲಿಂದಾನು ನಾವು ಬರಪೀಡಿತ ಪ್ರದೇಶದವರು. ನಮಗೆ KRS dam ಒಂದಿದೆ ಅಂತಂದರೆ ಅದು ಮಂಡ್ಯಕ್ಕೆ ವರ್ಕ್ ಆಗುತ್ತೆ ಹೊರತು ಇನ್ನು ಚಾಮರಾಜನಗರ, ನಮ್ಮ ಗುಂಡ್ಲುಪೇಟೆಯಿಂದ ಹಿಡಿದು ಆ ಕಡೆ ಹುಣಸೂರೆಲ್ಲರೂ ಕೂಡ ಮಳೆ ಆಶ್ರಯದಲ್ಲೇ ನಾವು ಬದುಕ್ತಾ ಇರೋರು. ನಮಗೆ ಮೇಯ್ನಾಗಿ ಸರ್, ಚಾಮರಾಜನಗರದಲ್ಲಿ ಇವತ್ತೂ ಕೂಡ 35,000 ಬೋರ್ವೆಲ್ಸ್ ಇದೆ. 35,000 ಬೋರ್ವೆಲ್ಸು ವರ್ಷ ವರ್ಷ ಏನಿಲ್ಲ ಅಂತಂದ್ರೂ 5ರಿಂದ 6 ಸಾವಿರ ಬೋರ್ವೆಲ್ ಕೊರಿಸ್ತಾನೆ ಇದ್ದೀವಿ. ಒಂದಷ್ಟು ಫೇಲ್ಯೂರ್ ಆಗ್ತಾನೆ ಇದೆ. ಇವ್ರು ಏನು ಇವತ್ತು TCನೀಗ ವಾಪಸ್ ತಗೊಂಡಿದ್ದಾರೆ ಸರ್, ಅದು ನಮಗೆ ದೊಡ್ಡ ಹೊಡೆತ. 2.5ರಿಂದ 3 ಲಕ್ಷನ ನಾವು ಕಡಲೆಕಾಯಿ, ಜೋಳ ಬೆಳೆದು, ಉಳ್ಳಿ ಬೆಳೆದು ಕೊಡೋಕ್ಕಾಗಲ್ಲ ಸರ್, ತುಂಬ ಕಷ್ಟ ಇದೆ. ಇವತ್ತು ಇವ್ರು ಇಂಧನ ಸಚಿವರಾದರೂ ನಾವು ರೈತರ ಪರವಾಗಿ ಕೆಲಸ ಮಾಡ್ತೀವಿ ಅಂತಂದು ಮಾಡ್ತಾ ಇದ್ದಾರೆ, ಅದನ್ನು ಅವ್ರನ್ನ ಮಾಡ್ತಾ ಇಲ್ಲ. ಮತ್ತು ಎರಡನೇದು, KRS dam ಪಕ್ಕ ಏನು ಬೇಬಿ ಬೆಟ್ಟ ಒಂದು ಗಣಿಗಾರಿಕೆ ನಡೀತಾ ಇತ್ತು, ಅದನ್ನು ಪುನಃ ಈ ಕೋರ್ಟಿಂದ ನಾವು ಅದನ್ನು ಒಂದು ಟ್ರಯಲ್ ಟೆಸ್ಟ್ ಮಾಡ್ತೀವಿ ಅಂತಂದು ಹೇಳ್ಕೊಂಡಿದ್ದಾರೆ. ಅದು ದೊಡ್ಡ ಆಘಾತ ಆಗಿದೆ ಸರ್ ನಮಗೆ. ಅಲ್ಲಿ KRS dam ಒಂದೇನೇ ನೀರಿನ ಮೂಲ ದಕ್ಷಿಣಕ್ಕೆ. ಅಲ್ಲೂ ನೀವು ಟ್ರಯಲ್ ಟೆಸ್ಟ್ ಮಾಡಿ ಅದೇನಾರ ಬಿರುಕ್ಬಿಟ್ಟು ತೊಂದರೆ ಆದರೆ ಅದಕ್ಕೆ ಯಾರು ಹೊಣೆ? ಎಲ್ಲ ಕಂಪ್ಲೀಟು ಗಣಿಗಾರಿಕೆ ಮಾಫಿಯಾ ನಡೀತಾ ಇದೆ. ಚಾಮರಾಜನಗರ ಆಗಲಿ, ಮೈಸೂರಾಗಲಿ, ಎರಡು ಕಡೆ ಕಂಪ್ಲೀಟು ಗಣಿಗಾರಿಕೆ ಮಾಫಿಯಾ. ಅಲ್ಲಿ ಬರ್ತಕ್ಕಂಥ ಅಧಿಕಾರಿಗಳು ಅಷ್ಟೇನೆ, ಯಾವ ರೀತಿ ನಾವು ಗಣಿನಲ್ಲಿ ದುಡ್ಡು ಮಾಡ್ಬೋದು ಅನ್ನೋದನ್ನೇ ಮಾಡ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ನೀತಿ ನಿಯಮಗಳನ್ನು ಇವರು ರೂಪಿಸ್ತಾ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ 500 ಮೀಟರ್ಸು ದೂರ ಇರಬೇಕು ಸಾರ್ವಜನಿಕ ವಸತಿ ಕೇಂದ್ರಗಳು ಅಂತ ಏನು ಮಾಡಿತ್ತು, ಅದನ್ನು ಈ ಸರ್ಕಾರ ಬರೀ 200 ಮೀಟರ್ಗೆ ಇಳಿಸಿದೆ. ಇದು ಕೂಡ ದೊಡ್ಡ ಆಘಾತ. ಹತ್ತತ್ರಕ್ಕೆ ಬರ್ತಾ ಇದ್ದಾರೆ ಅವರು, ಮನೆ ಹತ್ರ ಬರ್ತಾ ಇದ್ದಾರೆ. ಕಷ್ಟಪಟ್ಟು ಬಡವರು ಕಟ್ಟಿರೋ ಮನೆಗಳು ಒಂದು ಬ್ಲಾಸ್ಟಿಂಗಲ್ಲಿ ಬಿರುಕು ಬಿಟ್ಬಿಡ್ತಾ ಇದೆ. ಇದೆಲ್ಲ ನಮ್ಮ ಸಮಸ್ಯೆಗಳು. ಆಮೇಲೆ ಇವರು ಏನಾಗಿದೆ, ಇವತ್ತು ಸಿದ್ದರಾಮಯ್ಯನವರು, ಅವ್ರ ಮಗ ಮತ್ತು ಏನು ಅವರು ಮರಿಗೌಡ ಇದ್ದಾರೆ, ಇವರೆಲ್ಲ ಸೇರಿಕೊಂಡು ಮೂಡಾದಲ್ಲಿ ನಾವು ಹೆಂಗೆ ಸೈಟ್ ಹೊಡಿಬೋದು, ಏನು ಮಾಡ್ಬೋದು ಅನ್ನೋ ಹಗರಣದಲ್ಲೇ ಭಾಗಿಯಾಗಿದ್ದಾರೆ. 5,400 ಕೋಟಿ ಹಗರಣ ಸರ್ ಅದು. ಅದನ್ನು ಆಚೆಗೆ ಬಿಡ್ತಾ ಇಲ್ಲ ಅವರು. ಒಳಗಡೆ ಹೆಂಗೆ ಮುಚ್ಚಾಕ್ಬೋದು ಅಂತಂತ ಟ್ರೈ ಮಾಡ್ತಾ ಇದ್ದಾರೆ. ಈಗೇನು ದಿನೇಶ್ ಕುಮಾರ್ ಅಂತಂತ ಮೂಡ ಕಮಿಷನರ್ ಇದ್ರು, ಅವ್ರನ್ನ ಮಾತ್ರ ಟ್ರಾನ್ಸ್ಫರ್ ಮಾಡಿದ್ದಾರೆ. ಟ್ರಾನ್ಸ್ಫರ್ ಮಾಡಿದ ಕ್ಷಣಕ್ಕೆ ಅದೇನು ಕೇಸ್ ಮುಚ್ಚೋಗಲ್ಲ ಸರ್. ಅದನ್ನು ಸಮಗ್ರವಾದ ತನಿಖೆ ಮಾಡಬೇಕು. ಮತ್ತು ಗಣಿಗಾರಿಕೆಯನ್ನು ನಿರ್ಬಂಧ ಇರಬೇಕು, ಅಕ್ರಮ ಗಣಿಗಾರಿಕೆಯನ್ನು ನಿರ್ಬಂಧ ಇರಬೇಕು. TC ಮೇಲಿನ ನಿರ್ಬಂಧವನ್ನು ತೆಗೆದು TC ಕೊಡ್ಬೇಕು ಸರ್. ಹಂಗಾದ್ರೇ ನಾವು ವ್ಯವಸಾಯ ಮಾಡ್ಲಿಕ್ಕೆ ಆಗೋದು.